ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಜೀವನದಲ್ಲಿ ಕರ್ಮ ಫಲಗಳು ಬಹಳಷ್ಟು ಎದುರಾಗ್ತಾ ಇರ್ತವೆ. ಸಂಚಿತ ಕರ್ಮ ಇವೆಲ್ಲವೂ ಕೂಡ ತಾವು ಕೇಳಿರ್ತೀರ. ಮನುಷ್ಯನ ಪಾಪ ಪುಣ್ಯ ಲೆಕ್ಕಾಚಾರ ಮಾಡ್ತಕ್ಕಂಥದ್ದು ಅವನು ಮಾಡುವಂತಹ ಕಾರ್ಯ ಅಥವಾ ಒಳ್ಳೆಯ ಕಾರ್ಯ, ಕೆಟ್ಟ ಕಾರ್ಯ ಇವೆಲ್ಲವನ್ನು ವಿಂಗಡಣೆಗೆ ಪರಿಗಣಿಸಿ ನಾವು ಅವನ ಒಂದು ಪಾಪ ಪುಣ್ಯವನ್ನು ಲೆಕ್ಕಾಚಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇರುತ್ತೆ. ಪೂರ್ವಾರ್ಧದಲ್ಲಿ ಅಥವಾ ಹಿಂದೆ ಯಾವುದೋ ಒಂದು ಕಾಲದಲ್ಲಿ ಮಾಡಿರ್ತಕ್ಕಂತಹ ಪಾಪಗಳು ಹೆಮ್ಮರವಾಗಿ ಅದು ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ನಿಮ್ಮನ್ನು ಕಾಡ್ಬೋದು. ಅಥವಾ ಪೂರ್ವ ಜನ್ಮದ ಫಲದಿಂದನೂ ಕೂಡ ಈ ಒಂದು ಸಂದರ್ಭದಲ್ಲಿ ನಿಮಗೆ ಕೆಲವೊಂದು ತೊಂದರೆಗಳಾಗ್ಬೋದು. ಈ ಕೆಲವು ಕರ್ಮಗಳೇನಿದ್ದಾವೆ ಅಥವಾ ಕೆಲವು ವಿಷಯಗಳೇನಿದ್ದಾವೆ, ಈ ಕೆಲಸಗಳು ಮಾಡೋದು ಬಹಳ ಕೆಟ್ಟದ್ದು. ಹಾಗೆ ಇದು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನು ಸುಖವಾಗಿರ್ಲಿಕ್ಕಂತೂ ಬಿಡೋದಿಲ್ಲ. ಬ್ರಹ್ಮಹತ್ಯಾದಂತಹ ದೋಷಕ್ಕೆ ಸಮವಾಗಿರುತ್ತೆ ಅಥವಾ ಬ್ರಹ್ಮಹತ್ಯೆ ದೋಷನೇ ನಿಮಗೆ ಕಾಡುತ್ತೆ. ಇದು ಎಚ್ಚರ ಇರಬೇಕಾಗಿರುತ್ತೆ. ಯಾಕಂದರೆ ನಾ ಮಾಡುವಂತಹ ಒಂದು ಕಾರ್ಯ ಸುಭಿಕ್ಷವಾಗಿ ಇನ್ನೊಬ್ಬರಿಗೆ ನೋವುಂಟು ಮಾಡದೆ ಹಾಗೆ ಅದರಿಂದ ಫಲಾಫಲ ಅಪೇಕ್ಷೆ ತಗೊಂಡು ಒಂದು ಸದ್ಗತಿ ಸದ್ವಿಚಾರಗಳನ್ನು ಪಡೆಯುವಂಥ ಒಂದು ವ್ಯವಸ್ಥೆ ಇರಬೇಕು. ಇಲ್ಲಿ ಏನಾಗುತ್ತೆ, ಮತ್ತೊಬ್ಬರಿಗೆ ತೊಂದರೆ ಮಾಡೋದು ಅಥವಾ ಧರ್ಮಾಧಾರಿತವಾಗಿರ್ತಕ್ಕಂತಹ ಕರ್ಮಫಲ, ಅಂದರೆ ಧರ್ಮದಂತೆ ನಡಿಬೇಕು ಕರ್ಮಗಳು ಯಾವಾಗಲೂ. ಸುಮ್ಮನೆ ಏನೋ ಮಾಡ್ತೀನಿ ಅಥವಾ ಏನೋ ಆಗುತ್ತೆ ಅಥವಾ ಯಾವುದಾದ್ರೂ ಒಂದು ವಿಚಾರದಲ್ಲಿ ಗೆಲ್ಲಬೇಕು ಅಂಥೇಳಿ ಇನ್ನೊಬ್ಬರಿಗೆ ಏನಾದರೂ ಒಂದು ತೊಂದರೆ ಮಾಡ್ತಾ ಅವರಿಗೆ ಕಿರುಕುಳ ಕೊಡ್ತಾ ಸಮಸ್ಯೆ ಮಾಡ್ತಕ್ಕಂಥದ್ದು ಕೂಡ ಬ್ರಹ್ಮಹತ್ಯೆ ದೋಷಕ್ಕೆ ಸಮವಾಗಿರ್ತದೆ. ಇದರಿಂದ ಬಹಳಷ್ಟು ಸಮಸ್ಯೆಗಳನ್ನು ಎದುರಾಗ್ಬೋದು. ನೋಡಿ, ಜೀವನದಲ್ಲಿ ಈ ಕೆಲಸ ಮಾಡಲೇ ಕೂಡದು ಎಂಬುದು ಒಂದು ನಿಮ್ಮ ಮನಸ್ಸಿಗೆ ತಗೊಳ್ಬೇಕು. ಇಲ್ಲೊಂದು 7 ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ ನಿಮಗೆ. ಯಾವ್ಯಾವ ಕೆಲಸ ಮಾಡಬಾರ್ದು, ಈ ಕೆಲಸಗಳು ಬ್ರಹ್ಮಹತ್ಯಾ ದೋಷಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ತಾವು ಅದರ ಬಗ್ಗೆ ಯೋಚನೆ ಮಾಡಬೇಕು. ಏನು? ಪೋಷಕರ ನಿರ್ಲಕ್ಷ್ಯ. ಹಿರಿಯರು ಮನೆಯಲ್ಲಿ ತಂದೆ ತಾಯಿಗಳು ವಯಸ್ಸಾಗಿರ್ತಾರೆ, ಭಾರಿ ಒಂದು ರೀತಿಯಲ್ಲಿ ನಿರ್ಲಕ್ಷ್ಯವಾಗಿ ನೋಡಿಕೊಳ್ಳೋದು, ಅವರ ಒಂದು ಸೇವೆ ಮಾಡದೇ ಇರತಕ್ಕಂಥದ್ದು, ಅಥವಾ ಈ ಪೂರ್ವಜರ ಒಂದು ಗೌರವಗಳನ್ನು ಕೊಡ್ತಕ್ಕಂತಹ ನಿಮ್ಮ ಪದ್ಧತಿ ಆಚರಣೆಗಳನ್ನು ಬಿಡುವಂಥದ್ದು, ಮಾಡದೇ ಇರುವಂಥದ್ದು, ಇದು ಕೂಡ ಕರ್ಮಕ್ಕೆ ಗುರಿ ಆಗ್ತೀರ. ಯಾಕಂದರೆ ಪೂರ್ವಜರಿಂದ ನೀವು ಒಂದು ದಿನ ಯಾವುದ್ಯಾವುದೋ ಒಂದು ದಿನಾಚರಣೆಗಳನ್ನು ಆಚರಿಸ್ತೀವಿ ನಾವು, ಯಾರ್ಯಾರ್ದೋ ಒಂದು ಮಹತ್ವದ ವಿಚಾರಗಳನ್ನು ತಿಳ್ಕೊತೀವಿ ನಾವು. ಇವೆಲ್ಲ ತಿಳ್ಕೊಂಡು ಈ ಮಟ್ಟಿಗೆ ಜೀವನ ಸಾಗಿಸ್ತಾ ಇದ್ರಂದರೆ ನೀವು ಈ ಭೂಮಿಗೆ ಬಂದಿದ್ದು ನಿಮ್ಮ ಪೂರ್ವಜರಿಂದ, ತಂದೆ ತಾಯಿಗಳಿಂದ ಅಥವಾ ಅವ್ರ ಹಿಂದಿನವರಿಂದ. ಹೀಗೆ ಅವ್ರಿಗೆಲ್ಲವೂ ಕೂಡ ಗೌರವಿಸ್ತಕ್ಕಂಥ ಒಂದು ವ್ಯವಧಾನ ಇರಬೇಕು. ನಿಮ್ಮ ಪದ್ಧತಿ ಆಚರಣೆಗಳನ್ನು ನಿರ್ಲಕ್ಷ್ಯ ಮಾಡದೆ ನೀವು ನೋಡ್ಕೊಳ್ಬೇಕು. ಹಾಗೆ ಪೋಷಕರ ಬಗ್ಗೆ ನಿರ್ಲಕ್ಷ್ಯ ಮಾಡಬಾರ್ದು. ಯಾವುದೋ ಒಂದು ವಯಸ್ಸಾಗುತ್ತೆ ಕರ್ಕೊಂಡೋಗ್ಬಿಟ್ಟು ಆಶ್ರಮಕ್ಕೆ ಹಾಕ್ಬಿಡೋದು, ಇಂಥ ಒಂದು ಮನಸ್ಥಿತಿ ಇದೆಲ್ಲ ಯಾರು ಇದನ್ನು ಮಾಡ್ತಾರೆ ಖಂಡಿತವಾಗಿ ಬ್ರಹ್ಮಹತ್ಯೆ ದೋಷಕ್ಕೆ ತಾವು ಗುರಿಯಾಗ್ತೀರ ಎಂಬುದಾಗಿ ಹೇಳ್ಬೋದು. ಹಾಗೆ ಗುರುಗಳನ್ನು ಅಗೌರವಿಸ್ತಕ್ಕಂಥದ್ದು, ಸುಮ್ಮನೆ ಏನೋ ಒಂದು ರೀತಿಯಲ್ಲಿ ಈ ಗುರುಗಳಿರ್ತಾರೆ, ಪಾಠ ಮಾಡಿರ್ತಕ್ಕಂಥವ್ರನ್ನ ಒಂದು ಛೇಡಿಸೋದು ಅಥವಾ ಅವ್ರ ಬಗ್ಗೆ ಏನೋ ಒಂದು ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡೋದು, ಅಗೌರವದಿಂದ ನಡ್ಕೊಳ್ಳೋದು, ಈ ಪದ್ಧತಿ ಇದೆಯಲ್ಲ, ಮೊದಲು ಅದನ್ನು ಬಿಡಬೇಕಾಗ್ತದೆ. ತದನಂತರವಾಗಿ ಇತರರಿಗೆ ಮಾಡುವಂತಹ ಸಕಾಲಿಕ ಸಹಾಯವನ್ನು ನೀವು ಸುಖ ಸುಮ್ಮನೆ ತಡೆಯುವಂಥ ಒಂದು ವ್ಯವಸ್ಥೆ. ಯಾರೋ ಸಹಾಯ ಮಾಡ್ತಾ ಇದ್ದಾರೆ, ಯಾರಿಗೋ ಅನುಕೂಲ ಆಗ್ತಾ ಇದೆ, ಪಾಪ ಅವನು ಆ ಒಂದು ಸಹಾಯದಿಂದ ಏನೋ ಒಂದು ರೀತಿಯಲ್ಲಿ ಪಡಿಬೋದು, ಅನುಕೂಲ ಮಾಡ್ಕೊಳ್ಬೋದು. ನಿಮ್ಮಲ್ಲಿರ್ತಕ್ಕಂಥ ಈರ್ಷ್ಯೆ, ಹೊಟ್ಟೆ ಕಿಚ್ಚು ಇದೇನು ಮಾಡುತ್ತೆ, ಆ ಸಹಾಯವನ್ನು ತಡೆಯುವಂಥ ಒಂದು ವ್ಯವಸ್ಥೆ ಮಾಡುತ್ತೆ. ಇದೂ ಕೂಡ ಆ ಬ್ರಹ್ಮಹತ್ಯೆ ದೋಷಕ್ಕೆ ಕಾರಣೀಭೂತವಾಗಿರುತ್ತೆ. ಇದ್ರ ಜೊತೆಗೆ ಯಾರಿಗಾದರೂ ವಿಷಪ್ರಾಶನ ಮಾಡೋದು ಅಥವಾ ಎಲ್ಲಾದರೂ ಒಂದು ಬೆಂಕಿ ಹಚ್ಚೋದು. ಈಗ ನೋಡಿ, ಯಾವುದೋ ಒಂದು ಜಮೀನು ಚೆನ್ನಾಗಿ ಬೆಳೆದಿರುತ್ತೆ, ಶತ್ರು ಪೀಡೆ ಅಥವಾ ಏನೋ ಒಂದು ರೀತಿಯಲ್ಲಿ ಆಗದೇ ಇರತಕ್ಕಂಥ ಜನ ಹೋಗ್ಬಿಟ್ಟು ರಾತ್ರಿ ರಾತ್ರಿ ಆ ಒಂದು ಜಮೀನಿಗೆ ಬೆಂಕಿ ಹಚ್ಚೋ ಕೆಲಸ. ಯಾಕಂದರೆ ನಾವು ನೋಡಿದ್ದೀವಿ, ಕೇಳಿದ್ದೀವಿ ಇದ್ರ ಬಗ್ಗೆ. ಅಂದರೆ ಮುಖ್ಯವಾಗಿ ಇನ್ನೇನು ಅದ್ರ ಫಲ ಅನುಭವಿಸುವಂಥ ಸಮಯದಲ್ಲಿ ಬೆಂಕಿ ಹಚ್ಚುವಂಥ ಒಂದು ವ್ಯವಸ್ಥೆ. ಅದು ಕೆಲವರು ಮನೆಯಾಗಿ ಅಥವಾ ವಿಷಪ್ರಾಶನ ಅನ್ನುವಂಥದ್ದು, ಯಾವುದೋ ಒಂದು ಹಬ್ಬ ಹರಿದಿನ ಅಂಥೇಳಿ ಏನೋ ಮಾಡ್ತಾ ಇರ್ತಾರೆ, ಹೋಗ್ಬಿಟ್ಟು ಅಲ್ಲಿ ಬೇಕಂತಲೇ ವಿಷ ಹಾಕಿ ಇಂಥದ್ದೆಲ್ಲ ಇರುತ್ತೆ. ಈ ವ್ಯವಸ್ಥೆ ಇದೆಲ್ಲ, ಇದು ಕೂಡ ಬ್ರಹ್ಮಹತ್ಯೆ ದೋಷಕ್ಕೆ ಸಮವಾಗಿರ್ತದೆ. ತದನಂತರವಾಗಿ ಮಾನವೀಯತೆಯ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತಕ್ಕಂಥ ನಿಸ್ವಾರ್ಥ ಜನರನ್ನು ನೋಯಿಸ್ತಕ್ಕಂಥದ್ದು. ಯಾರೋ ಒಬ್ಬರು ಸಮಾಜ ಸೇವೆ ಮಾಡ್ತಾ ಇರ್ತಾರೆ, ಯಾವುದೋ ಒಂದು ಸ್ವಾರ್ಥ ಇಲ್ಲದೆ ನಿಸ್ವಾರ್ಥತೆಯ ಭಾವನೆಯಿಂದ ಅವ್ರು ಹೋಗ್ತಾ ಇರ್ತಾರೆ. ಪಾಠ ಪ್ರವಚನ ಕೊಡ್ಬೋದು ಅಥವಾ ತನ್ನ ವಿಚಾರ ವಿಷಯಗಳನ್ನು ತಿಳಿಸುವಂಥ ಒಂದು ವ್ಯವಸ್ಥೆ. ಬೇಕಂತಲೇ ಅವನ್ನ ಕೀಳರಿಮೆ ಮಾಡಿ ಮನಸ್ಸಿಗೆ ನೋವು ಮಾಡಿ ಅಥವಾ ಅವನಿಗೊಂದು ರೀತಿಯಲ್ಲಿ ಸಂಕಟ ಕೊಡ್ತಾ ಮಾನಸಿಕವಾಗಿ ಹಿಂಸೆ ಮಾಡ್ತಕ್ಕಂಥದ್ದೇನಿದೆ, ಇದು ಕೂಡ ಬ್ರಹ್ಮಹತ್ಯೆ ದೋಷಕ್ಕೆ ಸಮವಾಗಿರುತ್ತೆ. ಹಾಗೆ ಇತರರ ಆಸ್ತಿಯನ್ನು ಅಥವಾ ಇತರರ ಪತ್ನಿಯನ್ನು, ಹೆಂಡತಿಯನ್ನು ಅಪೇಕ್ಷಿಸ್ತಕ್ಕಂಥದ್ದು ಕೂಡ ಮಹಾ ತಪ್ಪು. ಸುಖ ಸುಮ್ಮನೆ ಇನ್ನೊಬ್ಬರ ಆಸ್ತಿ ನುಂಗಬೇಕು, ಪಡಿಬೇಕು, ಅಥವಾ ತನ್ನ ಕಾಮದ ಒಂದು ಬಯಕೆಯಿಂದ ಸ್ತ್ರೀ ಮೇಲೆ ಕಣ್ಣು ಹಾಕ್ತಕ್ಕಂಥದ್ದು, ಇದು ಕೂಡ ಮೊದಲು ತಾವು ತಡೆದಿರಬೇಕಾಗಿರುತ್ತೆ. ಮನುಷ್ಯನಿಗೆ ತೀವ್ರ ನೋವುಂಟು ಮಾಡ್ತಕ್ಕಂತಹ ಅಥವಾ ಆತನ ಮೇಲೆ ಪ್ರಹಾರ, ಹಲ್ಲೆ, ಕೊಲ್ಲುವುದು ಅಥವಾ ಅವನಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನೋವನ್ನು ಕೊಡ್ತಾ ಹಿಂಸೆ ಮಾಡ್ತಕ್ಕಂಥದ್ದು ಕೂಡ ಬ್ರಹ್ಮ ಹತ್ಯೆ ದೋಷಕ್ಕೆ ಕಾರಣೀಭೂತವಾಗಿರುತ್ತೆ. ನೋಡಿ, ಇಂಥ ಒಂದು ಕೆಟ್ಟ ಆಚರಣೆ, ಕೆಟ್ಟ ಪದ್ಧತಿ ಅಥವಾ ಕೆಟ್ಟ ನಡವಳಿಕೆ ಏನಿದೆ, ಇದು ಬ್ರಹ್ಮಹತ್ಯೆಗೆ ದೋಷಕ್ಕೆ ಕಾರಣವಾಗುತ್ತೆ. ಇಂಥ ಒಂದು ಸಮಸ್ಯೆಗಳನ್ನು ತಾವು ಎದುರಿಸ್ಬೋದಾಗುತ್ತೆ. ಇದರಿಂದ ಇದರ ಪರಿಣಾಮ ನೋಡಿ, ಆತ್ಮವಿಶ್ವಾಸದಲ್ಲಿ ಕೊರತೆ ಆಗುತ್ತೆ, ಗಮನ ಬರೋದಿಲ್ಲ ನಿಮ್ಗೆ ಯಾವ ಕಡೆನೂ ಕೂಡ, ನಿಮ್ಮಲ್ಲಿ ನೀವು ಕಾನ್ಫಿಡೆಂಟ್ ಅನ್ನೋದನ್ನ ಕಳ್ಕೊಂಡ್ಬಿಡ್ತೀರ. ಹಾಗೆ ತೀವ್ರವಾಗಿ ಮಾನಸಿಕವಾದಂಥ ಅಸ್ವಸ್ಥತೆ, ಯಾವುದೋ ಕಾಲದಲ್ಲಿ ಮೆರಿಬೋದು, ಬೆಳಿಬೋದು, ತದನಂತರವಾಗಿ ತಾವು ಏನಾಗಿದ್ದೀವಿ, ಎಲ್ಲಿದ್ದೀವಿ, ಯಾರು ಅನ್ನೋದೇ ಮರೆತು ಹೋಗ್ಬಿಡುತ್ತೆ. ಅಂತಹ ಒಂದು ಮಾನಸಿಕತೆ ನಿಮಗೆ ಕಾಡುತ್ತೆ. ಅಥವಾ ಖಿನ್ನತೆ, ಅಂದರೆ ಯಾವುದೋ ಒಂದು ಕೋಣೆಯಲ್ಲಿ ಹೋಗಿ ಸುಮ್ಮನೆ ಕೂತ್ಕೊಳ್ಳುವಂಥ ಒಂದು ವ್ಯವಸ್ಥೆ, ಏಕಾಂಗಿಯಾಗಿ ನಿರಂತರವಾದಂಥ ಭಯ, ಹತಾಶೆ, ಸೋಲು ಇವುಗಳನ್ನು ಎದುರಿಸಬೇಕಾಗ್ತದೆ. ಯಾವುದೇ ರೀತಿಯಾದಂಥ ಪ್ರಯತ್ನ ಮಾಡಿದ್ರೂ ಕೂಡ ಆ ಪ್ರಯತ್ನದಲ್ಲಿ ವಿಳಂಬ ಆಗ್ಬೋದು, ಅಥವಾ ಅಡೆತಡೆಗಳು ಉಂಟಾಗ್ಬೋದು, ಅಥವಾ ನಿಮ್ಮ ಮನಃಶಾಂತಿಯ ಕೊರತೆ ಅನ್ನೋದನ್ನ ಎದುರಿಸಬೇಕಾಗ್ತದೆ. ಕೆಲವೊಮ್ಮೆ ಶೈಕ್ಷಣಿಕವಾದಂಥ ಹಿನ್ನಡೆ, ನೀವೇನೋ ಬಂದಿರ್ತೀರಿ, ನಿಮ್ಮ ಮಕ್ಕಳು ಕೂಡ ಇದನ್ನು ಅನುಭವಿಸ್ಬೋದು, ಶಿಕ್ಷಣದಲ್ಲಿ ಹಿನ್ನಡೆ ಆಗ್ಬೋದು. ಹಾಗೆ ವೃತ್ತಿ ಜೀವನದಲ್ಲಿ ಅಸ್ಥಿರತೆ ಅನ್ನೋದನ್ನ ಮೂಡುವಂಥ ಸಾಧ್ಯತೆ, ಅಥವಾ ಆ ಜೀವನ ಅನ್ನೋದೇ ಪಲ್ಲಟ ಆಗ್ಬೋದು, ಅಥವಾ ಕೆಲಸದಿಂದ ನಿಮ್ಮನ್ನು ತೆಗೆದುಹಾಕ್ಬೋದು. ಆರ್ಥಿಕವಾಗಿ ದಿವಾಳಿತನ ಅನುಭವಿಸ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಂತೂ ಪೂರ್ತಿ ಪ್ರಮಾಣವಾಗಿ ಸಾಲದಂತಹ ಪೀಡೆ ಬಾಧೆಗಳಲ್ಲಿ ಅನುಭವಿಸ್ತಾ ಸಂಕಟ ಪಡಬೇಕು. ವೈವಾಹಿಕ ಒಂದು ಜೀವನ ಅನ್ನೋದು ಸರಿ ಹೊಂದೋದಿಲ್ಲ, ಅಥವಾ ಆ ವೈವಾಹಿಕ ಜೀವನದಲ್ಲಿ ಸಂತೃಪ್ತಿಯ ಭಾವನೆ ಇರೋದಿಲ್ಲ, ಅಥವಾ ಈ ವೈವಾಹಿಕ ಒಂದು ವಿಷಯವಾಗಿ ತಾವು ಬಹಳ ದೂರವಾಗಿ ಯೋಚನೆ ಮಾಡಬೇಕಾಗ್ತದೆ, ಆಗದೇ ಇರುವಂಥ ಸಾಧ್ಯತೆ. ಹೆರಿಗೆಯಲ್ಲಿ ತೊಂದರೆ ಅಥವಾ ಸಂತಾನದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಜೊತೆಗೆ ದೈನಂದಿನ ಈ ಅಗತ್ಯಗಳನ್ನು ಪೂರೈಕೆ ಮಾಡಿಕೊಳ್ಳಲು ತಾವು ವಿಫಲ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಹೀಗಾಗಿ ಈ ಕೆಟ್ಟ ಆಚರಣೆ, ಕೆಟ್ಟ ಕೆಲಸಗಳೇನಿದ್ದಾವೆ ನಿಮಗೆ ಸಮಸ್ಯೆಗಳಾಗ್ಬೋದು. ನೀವು ನಿಮ್ಮನ್ನು ಪ್ರಶ್ನೆ ಮಾಡಿಕೊಳ್ಳಿ, ನಾನು ಒಳ್ಳೆಯನು, ಎಸ್, ಪ್ರತಿಯೊಬ್ಬರಿಗೂ ಕೂಡ ಅವ್ರ ಮನಸ್ಥಿತಿಯಲ್ಲಿ ಅವರು ಒಳ್ಳೆಯವರೇ ಆಗಿರ್ತಾರೆ ಜನ.
ಆದರೂ ಕೂಡ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ. ನೀವು ಏನು ಮಾಡಿದ್ದೀರಾ, ಹೇಗಿದ್ದೀರಾ, ನಿಮ್ಮ ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಯಾರಿಗಾದ್ರೂ ತೊಂದರೆ ಮಾಡಿದ್ದೀರಾ, ಯಾರಿಗಾದ್ರೂ ನೋವುಂಟು ಮಾಡಿದ್ದೀರಾ, ಅಥವಾ ಸುಖ ಸುಮ್ಮನೆ ಇನ್ನೊಬ್ರಿಗೆ ಏನೋ ಒಂದು ಒಳ್ಳೇದಾಗಬೇಕಂದ್ರೆ ನೀವು ಅದನ್ನು ತಡೆದಿದ್ದೀರಾ, ಎಲ್ಲವನ್ನ ನೀವು ಅವಲೋಕನ ಮಾಡ್ಕೊಳ್ಳಿ ನಿಮ್ಮ ಮನಸ್ಥಿತಿಯಿಂದ, ಮನಸ್ಸಾಕ್ಷಿಯಿಂದ. ಹಾಗೆ ಇಲ್ಲಿ ಹೇಳಿರ್ತಕ್ಕಂಥ ಕಷ್ಟಗಳನ್ನು ನೀವು ಅನುಭವಿಸ್ತಾ ಇದ್ದೀರಾ, ಅದನ್ನು ಕೂಡ ಮನನ ಮಾಡಿಕೊಳ್ಳಿ. ತದನಂತರವಾಗಿ ತಾವು ಯೋಚನೆ ಮಾಡಿ, ಆಲೋಚನೆ ಮಾಡಿ, ಹೌದು ಇಂಥದ್ದು ನಾನು ಮಾಡಿದ್ದೀನಿ, ಇದು ನನ್ನಿಂದ ಆಗಿದೆ, ಹಾಗೆ ಈ ಸಮಸ್ಯೆಗಳನ್ನು ಕೂಡ ಅನುಭವಿಸ್ತಿದ್ದೀನಿ ಅನ್ನೋದು ನಿಮ್ಮಲ್ಲೇನಾದರೂ ಕಂಡು ಬಂದರೆ ತಾವು ಈ ಕೂಡಲೇ ಪರಿಹಾರಕ್ಕೆ ಮುಂದಾಗಬೇಕು. ಏನು ಪರಿಹಾರ? ಈ ಬ್ರಹ್ಮಹತ್ಯಾದಂಥ ದೋಷಕ್ಕೆ ಪರಿಹಾರ ಅನ್ನೋದು ಭವ್ಯ ಶಿವಹೋಮ ಎಂಬುದಾಗಿ ಹೇಳ್ತೀವಿ ನಾವು. ಹೋಮ ಸ್ವರೂಪವಾಗಿ ಮಾಡತಕ್ಕಂಥದ್ದು. ಇದನ್ನು ನಿಮ್ಮ ಸುತ್ತಮುತ್ತ ಇರತಕ್ಕಂಥ ಪುರೋಹಿತರು ಅಥವಾ ಯಾರಾದರೂ ಹೇಳಿ ತಾವು ಮಾಡಿಸುವಂಥ ಒಂದು ವ್ಯವಸ್ಥೆ ಮಾಡಿ, ಅಥವಾ ದೇವಸ್ಥಾನದಲ್ಲೂ ಮಾಡ್ಬೋದು. ಅಥವಾ ಪ್ರತಿ ಸೋಮವಾರ ದಿವಸ ಶಿವನಿಗೆ ತಾವು ಅಭಿಷೇಕ ಮಾಡತಕ್ಕಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಇದು ನಿಮಗೆ ಈ ಒಂದು ದೋಷಗಳಿಂದ ಮುಕ್ತಿ ಸಿಗಲಿಕ್ಕೆ ಕಾರಣೀಭೂತವಾಗಿರುತ್ತೆ. ಹಾಗೆ ಶಿವನಿಗೆ ಅಭಿಷೇಕದ, ಅದರಲ್ಲೂ ಕೂಡ ಕ್ಷೀರಾಭಿಷೇಕ, ಹಾಲಿನಿಂದ ಅಭಿಷೇಕ ಮಾಡತಕ್ಕಂಥದ್ದನ್ನ ಮಾಡಿದರೆ ಇನ್ನೂ ಉತ್ತಮ ಎಂಬುದಾಗಿ ಶಾಸ್ತ್ರ ಉಲ್ಲೇಖವಿದೆ. ಹಾಗೆ ಕಾಮಧೇನುವಿನ ಪೂಜೆ ಅಥವಾ ಹಸುವಿನ ಪೂಜೆ ಪ್ರತಿನಿತ್ಯ ಮಾಡಿ, ಪೂಜೆ ಮಾಡಿ, ಅಥವಾ ಅದಕ್ಕೆ ಆಹಾರವನ್ನು ನೀಡ್ತಕ್ಕಂಥದ್ದು, ಗೋಶಾಲೆಗಳಿಗೆ ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದು, ಅಥವಾ ಗೋವುಗಳನ್ನು ಒಳ್ಳೆ ರೀತಿಯಲ್ಲಿ ಚಿಕಿತ್ಸೆ ಕೊಡ್ತಕ್ಕಂಥದ್ದು, ಉತ್ತಮವಾದ ಆಹಾರ ನೀಡ್ತಕ್ಕಂಥದ್ದು, ಪ್ರತಿನಿತ್ಯ ಒಂದು ಗೋವುಗಳ ಬಗ್ಗೆ ತಾವು ಆಸಕ್ತಿ ವಹಿಸಿ ಅದಕ್ಕೇನಾದರೂ ಒಂದು ಒಳ್ಳೆಯ ಕಾರ್ಯ ಮಾಡಿಕೊಂಡು ಹೋಗುವಂಥ, ಹೀಗೆ ಮಾಡೋದ್ರಿಂದ ಬ್ರಹ್ಮ ಹತ್ಯಾದಂತಹ ದೋಷಗಳನ್ನು ಕೂಡ ತಡಿಬೋದು, ತೆಗೆದುಹಾಕ್ಬೋದು, ಮತ್ತು ಅದನ್ನು ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗದಿರೋ ಹಾಗೂ ಕೂಡ ನೋಡಿಕೊಳ್ಬೋದು. ಹಾಗಾಗಿ ಏನೇ ಇರಲಿ, ಪರಿಹಾರಕ್ಕಿಂತ ಮುಂಚೆ ತಾವು ಇಂತಹ ಒಂದು ನಡಾವಳಿಗಳೇನಿದ್ದಾವೆ, ವಿಚಾರಗಳೇನಿದ್ದಾವೆ, ನೀವು ನಿಮ್ಮ ಕೆಲಸ, ನಿಮ್ಮ ಕಾರ್ಯ, ನಿಮ್ಮ ಜೀವನ, ನಿಮ್ಮ ವ್ಯವಸ್ಥೆ, ಇನ್ನೊಬ್ಬರ ಬಗ್ಗೆ ತಾವು ಯೋಚನೆ ಮಾಡಿಕೊಂಡೆ ಅವ್ರಿಗೆ ಹಾನಿ ಮಾಡ್ತಕ್ಕಂಥ ವ್ಯವಸ್ಥೆಗೆ ಹೋಗೋದೇ ಬೇಡ. ಆದಷ್ಟು ಒಂದು ಒಳ್ಳೆಯ ರೀತಿಯಾದಂಥ ಜೀವನ ಸಾಗಲಿ ಎಂಬುದಾಗಿ ನಾನು ಈ ಒಂದು ಸದುದ್ದೇಶಪೂರ್ವಕವಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಖಂಡಿತ ಅದನ್ನು ಅನುಕರಿಸಿ, ಅಥವಾ ಅಂಥ ಸಮಸ್ಯೆಗಳಿದ್ದರೆ ಪರಿಹಾರಕ್ಕೆ ಮುಂದಾಗಿ, ಆ ಸಮಸ್ಯೆಗಳಿಂದ ನರಳಾಟ ಆಗ್ತಾಯಿದ್ರೆ ನೀವು ಆದಷ್ಟು ಯೋಚನೆ ಮಾಡಿ ಮುಂದೆ ಹೋಗಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.